Hello, hi, namaste ಫ್ರೆಂಡ್ಸ್, ನಾನು ನಿಮ್ಮ ಗೀತಾ ಕೂರ್ಗ್. ಇವತ್ತಿನ ಏನು ಟಿಪ್ಸ್ ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ನಿಂಗ್ ಬಿಫೋರ್ ಫುಡ್ಡು ನೀವು ಒಂದು ಲೋಟ ಉಗುರು ಬೆಚ್ಚಗಿನ ನೀರಿಗೆ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು, ಶುದ್ಧ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ನೀವು ನೀರನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಭಾಳಷ್ಟು ಲಾಭಗಳಿದೆ ಫ್ರೆಂಡ್ಸ್. ಅದರಲ್ಲಿ ಕೂಡ ನಿಮಗೆ ಮಲಬದ್ಧತೆ ನಿವಾರಣೆ ಆಗುತ್ತೆ. ಇದರಲ್ಲಿ ಏಡಿಕೆ ಅಂತೇಳುವಂಥ ವಿಟಮಿನ್ಸ್ ಇರುತ್ತೆ. ನಿಮಗೆ ಸಂಧಿವಾತ ಯಾರಿಗೆಲ್ಲ ಇರುತ್ತೆ ಅದು ನಿಯಮಿತವಾಗಿ ಕಡಿಮೆ ಆಗ್ತಾ ಬರುತ್ತೆ ನೀವು ತುಪ್ಪವನ್ನು ಸೇವನೆ ಮಾಡೋದ್ರಿಂದ. ಮತ್ತು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಿಸ್ ಹೆಚ್ಚಾಗತ್ತೆ. ನಿಮಗೆ ಬೇಕು ಅಂತಂದರೆ ಒಣ ಚ ಒಣ ಚರ್ಮ ಕೂಡ ಇದರಲ್ಲಿ ಒಣ ಒಣ ಚರ್ಮ ಇರುತ್ತಲ್ವ ಸ್ಕಿನ್, ಅವರು ಕೂಡ ಇದು ಭಾಳಷ್ಟು ಹೆಲ್ಪ್ ಆಗುತ್ತೆ. ಮತ್ತು ಬಾಡಿಲಿ ಒಳ್ಳೆಯ ಕೊಬ್ಬಿನ ಅಂಶಗಳನ್ನು ಇದು ಶೇಖರಣೆ ಮಾಡುತ್ತೆ. ಬಾಡಿಲಿ ಬೇಡದಿರುವಂಥ ಟಾಕ್ಸಿಸ್ಗಳನ್ನ ಹೊರ ಹಾಕೋಕೆ ಕೂಡ ಈ ತುಪ್ಪ ಅನ್ನೋದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನಾವು ಇದು ಇಷ್ಟೆಲ್ಲ ಬೆನಿಫಿಟ್ ಇದೆ, ಇನ್ನೂ ಹತ್ತು ಹಲವಾರು ಬೆನಿಫಿಟ್ ಇದರಲ್ಲಿ ಸಿಗುತ್ತೆ ನಿಮಗೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ನಾವು ತೊಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. Weekly weekly three four times ನೀವು ತೊಗೊಳ್ಬೋದು. ಡೈಲಿ ಕೂಡ ತೊಗೊಂಡ್ರೆ ಏನು ಚೇಂಜಸ್ ಏನಾಗಲ್ಲ ಅಥವಾ ಒಳ್ಳೆಯದು ಆಗುತ್ತೆ ನಿಮಗೆ. ಇನ್ ಕೇಸ್ ನಿಮಗೆ ಡೈಲಿ ತೊಗೊಳ್ಳೋಕ್ಕಾಗಲಿಲ್ಲ ಅಂದರೆ ವಾರದಲ್ಲಿ ಒಂದು ಎರಡರಿಂದ ಮೂರು ದಿನ ಕೂಡ ನೀವು ಇದನ್ನು ತೊಗೊಂಡು ಆರೋಗ್ಯದ ಚೇಂಜಸ್ ನೀವೇ ಕಾಣ್ತೀರಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ.